ಸವಿ ಊಟ ಮಾಡೋಕ್ಕೆ ನಾನು ಇವತ್ತು ಮಂಡ್ಯಕ್ಕೆ ಬಂದಿದ್ದೀನಿ. ಮಂಡ್ಯದಲ್ಲಿ ಶ್ರೀದೇವಿ ಮಹಿಳಾ ಮಂಡಳಿ ಸದಸ್ಯರ ಜೊತೆಗೆ ಇವತ್ತು ಸವಿ ಊಟ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಕೇಳಿಕೊಂಡಾಗ ನನಗೆ ಅವಕಾಶ ಮಾಡಿಕೊಟ್ಟು ನೀವೆಲ್ಲ ಬಂದು ನನ್ನನ್ನು ಇಲ್ಲಿ ಬರ್ಮಾಡ್ಕೊಂಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಾನು ಅಡುಗೆ ಮಾಡೋದು ನಿಮಿತ್ತ. ನನಗೆ ಮುಖ್ಯವಾಗಿ ನಮ್ಮ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು, ಸಲಹೆಗಳೇನು, ಟೀಕೆಗಳೇನು ಇವೆಲ್ಲ ತಿಳ್ಕೊಳ್ಬೇಕು ಅನ್ನೋದು ಕುತೂಹಲ. ಓಕೆ, ಸೊ ಒಂದಷ್ಟು ಮಾತಾಡ್ತಾ ಮಾತಾಡ್ತಾ ಒಂದೇನೋ ಒಂದು ಅಡುಗೆ ಮಾಡ್ತೀನಿ. ಇವತ್ತು ಒಂದು ಸ್ಪೆಷಲ್ ಐಟಮ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ಮುಖೋಲ್ಲಾಸ ಅಂತ. ಮುಖಕ್ಕೆ ಉಲ್ಲಾಸ ಕೊಡೋದು, ಬಾಯಿಗೆ ಉಲ್ಲಾಸ ಕೊಡುವಂಥದ್ದು. ಹಾ, ಮುಖೋಲ್ಲಾಸ ಅಂತ ಇವತ್ತಿನ ವಿಶೇಷ.
ಮುಖೋಲ್ಲಾಸ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ ವಿಳೆಯದೆಲೆಗಳನ್ನು ಸಣ್ಣಗೆ ಹೆಚ್ಚಿ ಹಾಕಿ ಅದಕ್ಕೆ ನುಣ್ಣಗೆ ಪುಡಿ ಮಾಡಿದ ಅಡಿಕೆಯ ಪುಡಿ ಒಂದು ಕಪ್, ಸಕ್ಕರೆ ಪುಡಿ ಒಂದು ಕಪ್, ಎರಡು ಚಮಚ ಶುಗರ್ ಕೋಟೆಡ್ ಸೋಂಪು ಕಾಳು, ಸಣ್ಣಗೆ ಹೆಚ್ಚಿದ ಖರ್ಜೂರ ಅರ್ಧ ಕಪ್, ಸೋಂಪು ಕಾಳಿನ ಪುಡಿ, ಡೈಮಂಡ್ ಶುಗರ್, ಸಣ್ಣಗೆ ಹೆಚ್ಚಿದ ಚೆರ್ರಿ ಹಣ್ಣು ಒಂದು ಕಪ್, ಟೂಟಿ ಫ್ರೂಟಿ ಅರ್ಧ ಕಪ್, ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಒಂದು ಕಪ್, ಮೆಣಸಿನಕಾಯಿ ಬೀಜ ಅರ್ಧ ಚಮಚ, ಅರ್ಧ ಚಮಚ ಏಲಕ್ಕಿ ಪುಡಿ, ಅರ್ಧ ಚಮಚ ಜಾಕಾಯಿ ಪುಡಿ, ಎಡಿಬಲ್ ಮೆಂಥಾಲ್ ಅನ್ನು ಪುಡಿ ಮಾಡಿ ಅರ್ಧ ಚಮಚ ಹಾಕಿ, ಹೀಗೆ ಎಲ್ಲವನ್ನು ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿ. ಸರ್ವ್ ಮಾಡುವಾಗ ಹೀಗೆ ಡ್ರೈ ಪುಡಿಯಾಗಿಯೂ ಸರ್ವ್ ಮಾಡಬಹುದು, ಇಲ್ಲವೇ ಈ ಅಡಿಕೆಯ ಪುಡಿಯ ಜೊತೆ ಗುಲ್ಕನ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ಇದರ ರುಚಿಗೆ ಖುಷಿ ಖುಷಿಯಾಗಿ ತಿಂದವರ ಮುಖದ ಮೇಲೆ ಮೂಡುವ ಸುಂದರವಾದ ಮಂದಹಾಸವೇ ಮುಖೋಲ್ಲಾಸ.
ಮುಖೋಲ್ಲಾಸ ಹೆಂಗಿತ್ತು? ಓಕೆ, ನಾನು ಒಂಚೂರು ಟೇಸ್ಟ್ ಮಾಡಿ ನೋಡ್ತೀನಿ. ಹ್ಮ್ ಜಾಕಾಯಿ ಪುಡಿ ಘಮ, ಏಲಕ್ಕಿ ಘಮ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಹಾ, ಇನ್ನೊಂದು ಸ್ವಲ್ಪ ಸ್ವೀಟ್ ಬರುತ್ತೆ. ಹ್ಮ್ ಅಗಿತಾ ಇದ್ರೆ ರಸ ಹಂಗೆ ಬರ್ತಾ ಇರುತ್ತೆ. ಹ್ಮ್ ಎಲ್ಲ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯೆಲ್ಲ ಒಂದು ಡೈಮಂಡ್ ಸಕ್ಕ ಶುಗರ್ ಸಿಗುತ್ತೆ, ಕಟುಮ್ ಅಂತ ಆ ಶಬ್ದ ಇಡೀ ಕಿವಿಯೊಳಗೆಲ್ಲ ಗುಮ್ ಅನ್ನತ್ತೆ. ಸಖತ್ ಮಜಾ ಕೊಡುತ್ತೆ. Super. Thank you, thank you very much. ನೀವೆಲ್ಲ ವಂಡರ್ಫುಲ್ ಆಡಿಯನ್ಸ್.
Bhojana.